ಅದಿ ನೀನು ತಳ್ಳನ ಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ. ಅದಿಯ ನೀನು ಪೂರ ಯಂಗ ಎದಿಯ ಒಳಗ ಝುಮ್ಮನುವಂಗ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ. ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ.
ಸರಿಗಮಪ ಶೋನಲ್ಲಿ ಬಾಳು ಬೆಳಗುಂದಿ ಅವರು ವಿನ್ನರ್ ಆಗದೇ ಇದ್ದಾಗ ಅವರ ಅಭಿಮಾನಿಗಳು ತೀವ್ರವಾದಂತಹ ಬೇಸರವನ್ನ ಹೊರಹಾಕಿದ್ರು. ಬಾಳು ಬೆಳಗುಂದಿ ಅವರು ವಿನ್ನರ್ ಆಗೇ ಆಗ್ತಾರೆ, ಉತ್ತರ karnataka ಭಾಗಕ್ಕೆ ಸರಿಗಮಪ ಕಪ್ ಸಿಕ್ಕೇ ಸಿಗತ್ತೆ ಅಂತ ಅವರ ಅಭಿಮಾನಿಗಳು ಲೆಕ್ಕಾಚಾರ ಹಾಕಿದ್ರು. ಆದರೆ ಫಿನಾಲೆಯಲ್ಲಿ ಅವರ ಎಲ್ಲ ಲೆಕ್ಕಾಚಾರಗಳು ಉಲ್ಟಾ ಆಗಿತ್ತು. ಆದರೆ ಸರಿಗಮಪ ಶೋನಲ್ಲಿ ಅವರು ಸೋತ್ರೇನು, ಇಡೀ ರಾಜ್ಯವೇ ಇದೀಗ ಅವರನ್ನ ಗುರುತಿಸುವಂತೆ ಮಾಡಿದ್ದಾರೆ ಬಾಳು ಬೆಳಗುಂದಿ. ಸರಿಗಮಪ ರಿಯಾಲಿಟಿ ಶೋ ಮೂಲಕ ಬಾಳು ಬೆಳಗುಂದಿ ಅವರು ಮನೆ ಮನೆಗೂ ಪರಿಚಿತರಾಗಿದ್ದಾರೆ ಅನ್ನೋದೇನೋ ನಿಜ. ಆದರೆ ಇದೀಗ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋ ಮೂಲಕ ದೊಡ್ಡ ಸಾಧನೆಯೊಂದನ್ನ ಮಾಡಿದ್ದಾರೆ ಬಾಳು ಬೆಳಗುಂದಿ.
ಅದಿ ನೀನು ತಳ್ಳನ ಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ. ಅದಿಯ ನೀನು ಪೂರ ಯಂಗ ಎದಿಯ ಒಳಗ ಝುಮ್ಮನುವಂಗ ಗಂಗಿ.
ನಿಮಗೆಲ್ಲ ಗೊತ್ತೇ ಇದೆ, ಬಾಳು ಬೆಳಗುಂದಿ ಅವರು ಸರಿಗಮಪ ಶೋನಲ್ಲಿ ಇದ್ದಾಗಲೇ ಅವರ ಜೊತೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಸಂಗೀತ ನಿರ್ದೇಶಕ ಹಾಗೇನೆ ಈ ಒಂದು ಶೋದಲ್ಲಿ ಜಡ್ಜಾಗಿ ಕಾಣಿಸ್ಕೊಂಡಿದ್ದಂಥ Arjun Janya ಅವರು ಹೇಳಿದ್ರು. Arjun Janya ಹಾಗೇನೆ ಬಾಳು ಬೆಳಗುಂದಿ ಜೊತೆಗೂಡಿ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅನ್ನೋ ಸುಳಿವು ಅವತ್ತೇ ಸಿಕ್ಕಿತ್ತು. ಆದರೆ ಇದೀಗ ಅದ್ಭುತವಾದ ಅವಕಾಶವೊಂದನ್ನು ಬಾಳು ಬೆಳಗುಂದಿ ಅವರಿಗೆ Arjun Janya ಅವರು ಒದಗಿಸಿಕೊಟ್ಟಿದ್ದಾರೆ. ಅದ್ಭುತವಾದಂತಹ ಹಾಡೊಂದಕ್ಕೆ ಸಾಹಿತ್ಯವನ್ನ ಬರೆದಿದ್ದಾರೆ ಬಾಳು ಬೆಳಗುಂದಿ. ಅದು ಕೂಡ ಡಾರ್ಲಿಂಗ್ ಕೃಷ್ಣ ಅವರು ನಾಯಕ ನಟನಾಗಿ ನಟಿಸಿರುವ ಹಾಗೆ ಮಂಜುನಾಥ್ ಕಂದಕನೂರು ನಿರ್ಮಾಣ ಮಾಡ್ತಾ ಇರುವ ಬ್ರ್ಯಾಟ್ ಅನ್ನೋ ಚಿತ್ರಕ್ಕೆ ಇವರು ಹಾಡೊಂದನ್ನ ಬರೆದಿದ್ದಾರೆ. ಆ ಮೂಲಕ ಸ್ಯಾಂಡಲ್ವುಡ್ಗೆ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಟ್ಟಿದ್ದಾರೆ ಬಾಳು ಬೆಳಗುಂದಿ. ಗಂಗಿ ಗಂಗಿ ಅನ್ನೋ ಹಾಡನ್ನ ಆ ಮೂಲಕ ಪ್ರತಿಭೆ ಅನ್ನೋದು ಯಾರ ಸೊತ್ತು ಕೂಡ ಅಲ್ಲ, ಪ್ರತಿಭೆ ಇದ್ರೆ ಒಂದಲ್ಲ ಒಂದು ದಿನ ಅದ್ಭುತವಾದಂಥ ಅವಕಾಶ ಸಿಕ್ಕೇ ಸಿಗತ್ತೆ, ಅವರಲ್ಲಿರುವಂತಹ ಪ್ರತಿಭೆ ಒಂದಲ್ಲ ಒಂದು ದಿನ ಅನಾವರಣ ಆಗತ್ತೆ ಅನ್ನೋದನ್ನ ತೋರಿಸಿದ್ದಾರೆ ಬಾಳು ಬೆಳಗುಂದಿ. ನಿಮಗೆಲ್ಲ ಗೊತ್ತೇ ಇದೆ, ಬಾಳು ಬೆಳಗುಂದಿ ಉತ್ತರ karnataka ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಅವರ ಒಂದು ಹಾಡು ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ಯಾವ ರೇಂಜ್ಗೆ ಸದ್ದು ಮಾಡತ್ತೆ, ಎಷ್ಟರ ಮಟ್ಟಿಗೆ ವ್ಯೂಸನ್ನು ಪಡ್ಕೊಳ್ಳುತ್ತೆ ಅಂತ. ಅದೇ ಪ್ರತಿಭೆ ಇದೀಗ ಸ್ಯಾಂಡಲ್ವುಡ್ಗೆ ಎಂಟ್ರಿಯನ್ನ ಕೊಟ್ಟಿದೆ. ಗಂಗಿ ಗಂಗಿ ಅನ್ನೋ ಹಾಡನ್ನ ಬರೆದಿದ್ದಾರೆ. ಅದು ಕೂಡ ಡಾರ್ಲಿಂಗ್ ಕೃಷ್ಣ ಅವರು ಅಭಿನಯಿಸ್ತಾ ಇರುವಂತಹ ಸಿನಿಮಾಗೆ. ಈ ಹಾಡಿಗೆ ಇಂದು ನಾಗರಾಜ್ ಹಾಗೆ ಉತ್ತರ karnataka ದ ಪ್ರತಿಭೆ ಬಾಳು ಬೆಳಗುಂದಿ ಧ್ವನಿಯಾಗಿದ್ದಾರೆ. ಇದಕ್ಕೆ Arjun Janya ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಹಾಗೂ ಅನೈರಾ ಈ ಒಂದು ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಬಾಳು ಬೆಳಗುಂದಿ ಅವರ ಈ ಒಂದು ಹಾಡಿಗೆ ಹಾಗೆ ಅವರ ಸಾಹಿತ್ಯಕ್ಕೆ ಅಭಿಮಾನಿಗಳು ಇದೀಗ ಫಿದಾ ಆಗಿ ಹೋಗಿದ್ದಾರೆ. ಹಾಡು ಬಿಡುಗಡೆಯ ನಂತರ ಚಿತ್ರತಂಡದ ಸದಸ್ಯರು ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಬಾಳು ಬೆಳಗುಂದಿ, ನಾನೊಬ್ಬ ಕುರಿಗಾಹಿಯಾಗಿದ್ದೆ, ಅನೇಕ ಜನಪದ ಗೀತೆಗಳನ್ನ ನಾನು ರಚಿಸಿದ್ದೆ. ಆ ನಂತರ ಸರಿಗಮಪದಲ್ಲಿ ಭಾಗಿಯಾದೆ. ಆ ಕಾರ್ಯಕ್ರಮದಲ್ಲಿ Arjun Janya ಅವರು ನನ್ನಿಂದ ಸಿನಿಮಾ ಒಂದರಲ್ಲಿ ಹಾಡಿಸ್ತೇನೆ ಅಂತ ಹೇಳಿದ್ರು, ಮಾತು ಕೊಟ್ಟಿದ್ರು. ಆದ್ರೆ ಅದರಂತೆ ನಡ್ಕೊಂಡಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ. ಸಿನಿಮಾದ ನಿರ್ಮಾಪಕರಿಗೆ ಹಾಗೆ ನಿರ್ದೇಶಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನ ತಿಳಿಸ್ತೀನಿ ಅಂತ ಬಾಳು ಬೆಳಗುಂದಿ ಹೇಳಿದ್ದಾರೆ.
ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂಥ ಫಸ್ಟು ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಲೋಕಕ್ಕೆ ಬಂದೆ. ಅಲ್ಲಿಂದ ಜನ ಮೆಚ್ಕೊಂಡ್ರು. ಸರಿಗಮಪಕ್ಕೆ ಬಂದೆ. ಸರಿಗಮಪದಲ್ಲಿ ನಮ್ಮ ಜಡ್ಜಸ್ಗಳಾಯಿತು, ಇಡೀ ನಮ್ಮ karnataka ಜನ ನೆಚ್ಕೊಂಡ್ರು. ಅಲ್ಲಿಂದ ನಮ್ಮ Arjun Janya ಸರ್ ಮಾತು ಕೊಟ್ಟಂಗ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಶಶಾಂಕ್ ಸರು ಮತ್ತು ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತ್ಕೊಂತು. ಅವರೆಲ್ಲರ ನೇತೃತ್ವದಲ್ಲಿ, ಅವರೆಲ್ಲರ ಸಹಾಯದಲ್ಲಿ ನನಗೆ ಬರೀ ಹಾಡಕ್ಕಷ್ಟೇ ಅಲ್ಲ, ನೀನ ಬರೆದ ಹಾಡಪ್ಪ ಅಂತೇಳಿ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರ್ಗೂ ಮತ್ತು ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತು ಮೇನ್ ಆಗಿ Arjun Janya ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you, thank you, thank you so much ಇಂಥ ಒಂದು ದೊಡ್ಡ ಅವಕಾಶನ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ thank you.
ಅದರಲ್ಲೂ ಕೂಡ ಡಾರ್ಲಿಂಗ್ ಕೃಷ್ಣ ಅವರ ಸಿನಿಮಾಗೆ ಅವರಿಗೆ ಹಾಡು ಬರೆಯುವಂತ ಅವಕಾಶ ಸಿಕ್ಕಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಬಾಳು ಬೆಳಗುಂದಿ ಅವರು. ಈಗಾಗಲೇ ಯೂಟ್ಯೂಬ್ನಲ್ಲಿ ಈ ಹಾಡು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಅದರ ಸಾಹಿತ್ಯಕ್ಕೆ ಜನ ಫಿದಾ ಹೋಗಿದ್ದಾರೆ. ಬಾಳು ಬೆಳಗುಂದಿ ಅವರು ಏನೇ ಮಾಡಿದ್ರು ಅದು ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದು ಅವರ ಅಭಿಮಾನಿಗಳ ಲೆಕ್ಕಾಚಾರ. ಈ ಅಭಿಮಾನಿಗಳ ಲೆಕ್ಕಾಚಾರ ಇದೀಗ ನಿಜ ಆಗಿದೆ. ಅದ್ಭುತವಾದಂತಹ ಹಾಡೊಂದನ್ನ ಸ್ಯಾಂಡಲ್ವುಡ್ಗೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಈ ಹಾಡಿಗೆ ಅದ್ಭುತವಾಗಿ ಧ್ವನಿಯಾಗಿದ್ದಾರೆ ಬಾಳು ಬೆಳಗುಂದಿ. ಇಂದು ನಾಗರಾಜ್ ಕೂಡ ಅಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ. ಈ ಹಾಡು ಇದೀಗ ಪಡ್ಡೆ ಹೈಕ್ಲ ಫೇವ್ರೆಟ್ ಹಾಡಾಗಿ ಹೊರಹೊಮ್ಮಿದೆ.
ಊರಿಗೂರ ಐತಿ ಹುಡುಗಿ ನನ್ನ ಮ್ಯಾನೇಜದಾಗ,
ನೀ ಅದೇ ಬಾರ ಘಾಟಿ ನಿನಗ್ಯಾರ ಎಲ್ಲ
ತಿಂದ ಬೆಳ್ದನ ರೊಟ್ಟಿ ನೀ ನೋಡ ಒಮ್ಮಿ ಮುಟ್ಟಿ.
ಅಂದ ಚಂದ ಎಲ್ಲ ನಿಂದು.
ಹುಟ್ಟದಿ ನೀನು ತಳ್ಳನ ಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ. ಅದಿಯ ನೀನು ಪೂರ ಯಂಗ ಎದಿಯ ಒಳಗ ಝುಮ್ಮನುವಂಗ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ. ಗಂಗಿ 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 ನೀ ಜಗ್ಗ ಬ್ಯಾಡ
ಬಾಳು ಬೆಳಗುಂದಿ ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ಸುದ್ದಿ ಕೂಡ ಈ ಮಧ್ಯೆ ಹರಿದಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಬಾಳು ಬೆಳಗುಂದಿ ಈಗಾಗಲೇ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನನಗೆ ಈಗ ಸಿಕ್ಕಾಪಟ್ಟೆ ಕೆಲಸಗಳಿದೆ, ನಾನು ಇಷ್ಟು ದಿನ ಸರಿಗಮಪ ಶೋದಲ್ಲಿ ಭಾಗಿಯಾದೆ, ನನ್ನದೇ ಆದಂಥ ಯೂಟ್ಯೂಬ್ ಚಾನೆಲ್ ಇದೆ, ನನ್ನನ್ನೇ ನಂಬಿ ಸಾಕಷ್ಟು ಕಲಾವಿದರಿದ್ದಾರೆ. ಈಗ ನಾನು ಬಿಗ್ ಬಾಸ್ ಮನೆಗೆ ಹೋದರೆ ಅದೆಲ್ಲವೂ ಕೂಡ ಅಲ್ಲೇ ಸ್ಟಾಪ್ ಆಗಿ ಹೋಗುತ್ತೆ. ಹಾಗಾಗಿ ಸದ್ಯಕ್ಕೆ ನಾನು ಬಿಗ್ ಬಾಸ್ ಶೋಗೆ ಹೋಗೋದಿಲ್ಲ. ಜೊತೆಗೆ ಈ ಒಂದು ಶೋ ಬಗ್ಗೆ ನನಗೆ ಸಿಕ್ಕಾಪಟ್ಟೆ ಗೌರವ ಇದೆ, ಆದರೆ ನಾನು ಸದ್ಯಕ್ಕೆ ಹೋಗಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಆ ಮೂಲಕ ಬಾಳು ಬೆಳಗುಂದಿ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ ಏನೆಲ್ಲ ಊಹಾಪೋಹಗಳು ಹರಡಿದ್ವೋ ಅದೆಲ್ಲದಕ್ಕೂ ಕೂಡ ಅವರೊಂದು ಬ್ರೇಕ್ ಹಾಕುವಂಥ ಕೆಲಸವನ್ನ ಮಾಡಿದ್ದಾರೆ. ಇದೀಗ ಗಂಗಿ ಗಂಗಿ ಹಾಡು ಮೂಲಕ ಅವರ ಅಭಿಮಾನಿಗಳಿಗೆ ಬಿಗ್ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಬಾಳು ಬೆಳಗುಂದಿ ಅವರು. ಅವರ ಅಭಿಮಾನಿಗಳು ಇಷ್ಟು ದಿನ ಒಂದೊಳ್ಳೆ ಹಾಡು ಬಾಳು ಬೆಳಗುಂದಿ ಅವರಿಂದ ಬರಲಿ ಅಂತ ಕಾಯ್ತಾ ಇದ್ರು. ಆ ಎಲ್ಲ ಕಾಯುವಿಕೆಗೆ ಇದೀಗ ಬಾಳು ಬೆಳಗುಂದಿ ಅವರು ಉತ್ತರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಸ್ಯಾಂಡಲ್ವುಡ್ನಲ್ಲಿ ಇದೇ ರೀತಿ ಒಳ್ಳೊಳ್ಳೆ ಹಾಡುಗಳು ಬಾಳು ಅವರಿಂದ ಬರಲಿ ಅಂತ ಅವರ ಅಭಿಮಾನಿಗಳು ಶುಭವನ್ನ ಕೂಡ ಹಾರೈಸ್ತಾ ಇದ್ದಾರೆ.
ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.